ಮಾಲಿನಿಯು ಮಾಲಿನಿಯು ಜನನಿಯಾಜ್ಞೆಯಲಿ ಮಾಲಿನಿಯು ವರತನುಜಾಪೇಕ್ಷೆಯಲಿ ಕಾಮಿನಿಯೋ, ವರತನುಜಾಪೇಕ್ಷೆಯಲಿ ಕಾಮಿನಿಯು ಮಾಲಿನಿಯು ಕಾಮಿನಿಯೋ.
ಹೌದು,
ಕನಕ ಗರ್ಭನ ತಪವನು ದೇವೆಯನುತ್ತಲೇ,
ನಾನಲ್ವೇ?
ಕನಕ ಗರ್ಭನ ತಪವನು ದೇವೆಯನುತ್ತಲೇ, ವನಕ್ಕಾಗಿ ನಡೆ ತಂದು ನಡೆ ತಂದು ನಡೆ ತಂದು ನಡೆ ತಂದು ವನದಿ ಯೋಚಿಸಿದಳು ಮಾಲಿನಿಯು, ಮನದಿ ಯೋಚಿಸಿದಳು.
ಏನು ಮಾಡಿ ಹೇಗೆ?
ಕನಕ ಗರ್ಭನ ತಪವನು ಕೈವೆಯನು ತಲಿ ವನಗಾಗಿ ನಡೆದೋದು ಮನದಿ ಯೋಚಿಸಿದಳು. ಜನನಿಯ ನೀಲಿ ಮಾಲಿನಿಯು ವರತನುಜಾಪೇಕ್ಷೆಯಲ್ಲಿ ಕಾಮಿನಿಯೋ.
ನಂದಿಗೆ ಶ್ರದ್ಧೆಯನು, ನಿರುತಿಗೆ ನಿಷ್ಠೆಯನು, ಸ್ವಾಹಾವತಿಗೆ ತೇಜವನು, ರತಿಪತಿಗೆ ಮೂರ್ಲೋಕ ಆನಂದಿಸಲು ಸೊಬಗನು, ಸಕಲವನ್ನು ಕರುಣಿಸುವವನು ಯಾರು ಎನ್ನುವ ಹಾಗೆ ಕೇಳಿದ್ರೆ ಕೈಲಾಸಾಧಿಪತಿಯಾದಂತಹ ಪ್ರಭು ಪರಮೇಶ್ವರ ಸ್ವಾಮಿ ಅವರ ಕೃಪಾವಿಶೇಷತೆಯಿಂದ ಮೆರೆದಾಡ್ತಾ ಇದೆ ನಮ್ಮ ಈ ಶೋಣಿತಾಪುರ. ಯಾವ ರೀತಿ ಎನ್ನುವ ಹಾಗೆ ನಾನು ಆಲೋಚಿಸಿದೆ ಅಂತಾಗಿದ್ದರೆ, ಮುತ್ತಿನ ಕಿರೀಟದಲ್ಲಿ ಮಾಣಿಕ್ಯದ ಹರಳೊಂದು ಶೋಭಿಸುವ ತೆರದಲ್ಲಿ ಪ್ರಪಂಚದಲ್ಲಿಯೇ ಪ್ರಜ್ವಲಿಸುತ್ತಾ ಉಂಟು ನಮ್ಮ ನಗರ ಅಂತ ಹೇಳಿದ್ರೆ ತಪ್ಪಾಗುವುದಕ್ಕೆ ಸಾಧ್ಯವಿಲ್ಲ. ಹಾಗಿದ್ದರೆ ಇದು ಹೀಗೆ ಶೋಭಿಸಬೇಕು ಅಂತಾಗಿದ್ದರೆ ಇಲ್ಲಿ ನಡೆದು ಹೋದ ಸಾವು ನೋವುಗಳ ಬಗ್ಗೆ ನಾ ಅರಿತುಕೊಂಡವಳಿದ್ದೇನೆ.
ತಾಯಿಯ ಮುಖೇನವಾಗಿ ಸಮಸ್ತ ವಿಚಾರವನ್ನು ತಿಳಿದುಕೊಂಡೆ. ಹಾಗಿದ್ದರೆ ಹೆತ್ತಬ್ಬೆಯ ಮನದ ಒಳಲಾಳದಲ್ಲಿರುವಂತಹ ವಿಚಾರಗಳೆಲ್ಲವನ್ನು ಅರ್ಥ ಮಾಡಿಕೊಂಡ ಮೇಲೆಯೂ ಕೂಡ ಅವಳಿಗೆ ಸಮಾಧಾನ ಪಡಿಸಬೇಕಾದದ್ದು ಮಗಳಾದಂತಹ ನನ್ನ ಕರ್ತವ್ಯ. ಅದಕ್ಕೆ ಬೇಕಾಗಿ ಅವಳಿಂದಲೇ ಆಶೀರ್ವಾದವನ್ನು ಪಡೆದುಕೊಂಡು ಈ ಕಾನನಾಂತರವನ್ನು ಬಂದು ಸೇರಿಕೊಂಡವಳು ನಾನು.
ಸರಿ.
ಕನಕ ಗರ್ಭನ ಕುರಿತಾಗಿ ತಪವನ್ನಾಚರಿಸುವ ಸಲುವಾಗಿ ದುರಧೀರನಾದಂತಹ ಮಗನನ್ನ ಪಡೆಯಬೇಕೆನ್ನುವಂತಹ ಅಭಿಲಾಷೆಯಿಂದ ಬಂದೆ. ಆದರೆ ಈ ಜಾಗವನ್ನು ಬಂದು ಸೇರಿಕೊಂಡ ಕಾಲದಲ್ಲಿ ಚಿತ್ತ ಎನ್ನುವುದು ಚಾಂಚಲ್ಯತೆಯನ್ನು ಕಂಡುಕೊಳ್ತಾ ಉಂಟು.
ಏನು?
ಮನದಲ್ಲಿ ಭೀತಿ ಎನ್ನುವ ಕಾರ್ಮೋಡಗಳಿಗೆ ಆವರಿಸಿಕೊಳ್ಳುವುದಕ್ಕೆ ಮುಂದಾಗುತ್ತಾ ಉಂಟು.
ಹೌದಾ?
ಹಾಗಿದ್ರೆ ಇಲ್ಲಿ ಇಂಥ ಬದಲಾವಣೆಗಳಾಗುತ್ತದೆ ಅಂತಾಗಿದ್ರೆ ಅದಕ್ಕೊಂದು ಕಾರಣ ಎನ್ನುವುದು ಬೇಕಲ್ವೇ?
ಹೌದು ಹೌದು.
ಅರ್ಥವಾಯಿತು ನನಗೆ.
ಏನು?
ಈ ಸೌಂದರ್ಯವೇ ಮೂಲ ಕಾರಣ. ನಾನು ಹೇಗಿದ್ದೇನೆ ಗೊತ್ತೇ?
ಚೆಲುವಿಗೆ ಯೌವನದ್ಯೋದ ನಾ ಸಲೆ ಶೋಭಿಸುವೆ, ಅದರಿಂದ ಯೌವನದಿಂದ ಯೌವನದಿಂದ ಚೆಲುವಿಗೆ ಯೌವನದಿಂದ
ಹೌದು
ಯೌವನದಿಂದ ಯೌವನದಿಂದ ಯೌವನದಿಂದ. ಆ ಆ ಆ ಆ ಚೆಲುವಿಗೆ ಯೌವನದಿಂದ ಯೌವನ ಯೌವನ ಯೌವನದಿಂದ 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 ಯೌವನದಿಂದ
ಹೌದು.
ನಾ ಸಲೆ ಶೋಭಿಸುವೆ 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 ಶೋಭಿಸುವೆ, ಅದರಿಂದ ಯೌವನದಿಂದ ಅದರಿಂದ ಯೌವನದಿಂದ.
ಇಳೆಯ ಕಾಮುಕರನ್ನ ಕಂಡರೆ, ಇಳೆಯ ಕಾಮುಕರನ್ನ, ಇಳೆಯ ಕಾಮುಕರನ್ನ ಕಂಡರೆ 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 ಮೋಹಿಸದುಳಿಯರೋ, ಮೋಹಿಸದೆ ಮೋಹಿಸದೆ ಉಳಿಯರೋ.
ಯಾರು ಯಾರು ಯಾರು?
ತಪಗಿನ್ನು ವಿಘ್ನ ತರುವರು, ತಪಗಿನ್ನು ವಿಘ್ನ ತರುವರು, ಕಾಮುಕರು ಮೋಗಿಪರು, ಕಾಮುಕರು ಮೋಗಿಪರು.
ಹೌದು, ಯಾರು?
ಚೆಲುವಿಗೆ ಯೌವನದಿಂದ ನಾ ಸಲೆ ಶೋಭಿಸುವೆ ಅದರಿಂದ
ಯಾವುದರಿಂದ?
ಅದರಿಂದ
ಯಾವುದರಿಂದ?
ಯೌವನದಿಂದ ಯೌವನದಿಂದ.
ನೋಡ್ತಾರೆ.
ಕಾಮುಕರು ಮೋಹಿಪರು, ಕಾಮುಕರು ಮೋಹಿಪರು ಚೆಲುವಿಕೆ ಯೌವನದಿಂದ.
ನಾನು ಹೀಗೆ ತಪಸ್ಸನ್ನು ಆಚರಿಸುವುದು ಕಷ್ಟ. ಯಾಕೆ?
ಏನು?
ನನ್ನನ್ನೇ ನಾನು ಸರಿಯಾಗಿ ನೋಡಿಕೊಳ್ಬೇಕಾಗ್ತಾ ಇದೆ. ರಾಜಮಾರ್ಗದಲ್ಲಿ ನಾನು ಹಾದು ಬರುವಂತಹ ವೇಳೆಯಲ್ಲಿ ಅದೆಷ್ಟೋ ನಾರೀಮಣಿಯರು ನನ್ನನ್ನು ನೋಡಿ ಮಾಡಿದ್ದು ಹೇಗೆ ಗೊತ್ತೇ?
ಹೇಗೆ ಹೇಗೆ?
ಅನ್ನ ಕರ್ತಾ ಇದ್ದಾರಾ? ಅಬ್ಬಬ್ಬಬ್ಬಬ್ಬ, ಯಾಕೆ ಅವರು ಹಾಗೆ ಮಾಡುವುದು ಗೊತ್ತಾಯಿತು.
ಏನು?
ಅಲ್ಲಿರದ ಸೌಂದರ್ಯವು ಇಲ್ಲಿ ಕಾಂಬ ಕಾಲದಲ್ಲಿ ಸ್ತ್ರೀ ಸಹಜವಾದಂತಹ ಗುಣ ಮಾತ್ಸರ್ಯ, ಹೊಟ್ಟೆ ಕಿಚ್ಚು.
ಏನು? ಹೊಟ್ಟೆ ಕಿಚ್ಚು,
ಹೌದು, ಆ ಕಿಚ್ಚಿನಿಂದ ನಗೆಯನ್ನು ಬೀರ್ತಾ ಇದ್ದಾರೆ. ಅವರಂದುಕೊಂಡದ್ದು ಹಾಗೆ ಅವರು ಮಾಡಿದರೆ ನನ್ನ ತಪಸ್ಸು ವಿಘ್ನವಾಗುತ್ತದೆ. ಖಂಡಿತವಾಗಿ ಇಲ್ಲ.
ಆಗ್ಲಿಕ್ಕಿಲ್ಲ.
ವಿಘ್ನವಾದರೆ ಯಾರಿಂದ?
ಯಾರಿಂದ?
ಓ, ಅಲ್ಲಿ ನೋಡಿ ಒಬ್ಬ, ಅವನು ಪಾಪ ಆವಾಗ್ಲಿಂದ ನನ್ನನ್ನೇ ನೋಡ್ತಾ ಇದ್ದಾನೆ.
ಒಬ್ಬ.
ಯಾಕೆ? ನನ್ನ ಈ ರೂಪ ಲಾವಣ್ಯವನ್ನು ಕಂಡಂತಹ ಕಾಲದಲ್ಲಿ ಮಾರು ಹೋದವನವನು.
ಹೌದೌದು.
ಕಾಮುಕನ? ಇಲ್ಲ ಇಲ್ಲ ಇಲ್ಲ, ಪಾಪ ನಗು ನೋಡಿದ್ರೆ ಸ್ವಲ್ಪ ಹೊತ್ತಲ್ಲೇ ಹೇಳ್ತಾನ ಅಂತ.
ಅಲ್ಲ.
ನಗು ನೋಡುವಾಗಲೇ ಗೊತ್ತಾಯ್ತು ಕಾಮುಕ ಅಲ್ಲ. ಮತ್ತೆ ಕೆಲವರಿದ್ದಾರೆ ಸ್ವಾಮಿ, ವಿಕೃತ ಕಾಮಿಗಳು.
ಯಾರು?
ಮನಸ್ಸೇ ಒಂದು ರೀತಿಯಂತಹ ವಿಕೃತತೆ.
ಹೇಗೆ ಹೇಗೆ?
ಅದು ಹೇಗೆ? ಹೆಣ್ಣೇ ಆಗಬೇಕು ಅಂತೇಳಿಲ್ಲ.
ಮತ್ತೆ?
ಈ ಕಂಬಕ್ಕೆ ಒಂದು ಸೀರೆ ಉಡಿಸಿ ನಿಲ್ಲಿಸಿ ಮಾಡುವುದು ಹೇಗೆ ಗೊತ್ತೇ?
ಹೇಗೆ?
ಹೌದು, ಒಮ್ಮೊಮ್ಮೆ ಅವರ ಹೂಪಟಳವೇ ಹೆಚ್ಚಾಗುತ್ತದೆ.
ಹೌದಾ?
ಹಾಗಿದ್ರೆ ಅವರ ಕಣ್ಣಿಗೆ ನಾ ಗೋಚರಿಸಿಕೊಳ್ಳಕೂಡದು. ಮತ್ತೊಂದು ವರ್ಗವೇ ಉಂಟು, ಸುರರೆಮ್ಮ ಹಗೆಗಳಾಗಿ ಹರು, ನಮ್ಮ ಎಗ್ಗೆಯ ಕಂಡು ಸಹಿಸಿಕೊಳ್ಳುವುದಿಲ್ಲ ಅವರು.
ಯಾವುದು? ಹಾ ಹಾ,
ಒಟ್ಟಿನಲ್ಲಿ ಸಮಸ್ಯೆ ಅವರಿಂದ ಹೆಚ್ಚೆ ನನಗೆ.
ಹೌದಾ?
ಹಾಗಿದ್ರೆ ನನ್ನ ನಿಜ ಎನ್ನುವುದು ಅರ್ಥವಾಗಕೂಡದು. ರೂಪವನ್ನ ಬೇರೆಗೊಳಿಸಿ ಮರೆಗೊಳಿಸಿ ನಾನು ತಪಸ್ಸನ್ನು ಆಚರಿಸಬೇಕು.
ಏನು ಮಾಡುದು?
ಯಾವ ರೀತಿ?
ಯಾವ ರೀತಿ?
ಹೇಗೆ? ಹಾ, ಜಿಂಕೆ ರೂಪಾದೀತಿ,
ಆದಿತ ಏನು?
ವ್ಯಾಘ್ರಗಳ ಭೀತಿ. ಇನ್ನು ಉರಗದ ರೂಪವಾದೀತಿ, ಮೇಲಿಂದ ಬರುವಂತಹ ಗರುಡನ ಭಯ.
ಹಾ ಹಾ, ಹೇಗೆ?
ಇನ್ನು ಹೇಗೆ? ಯಾವ ರೀತಿ? ನನಗೆ ಬರುವಾಗ ಇವತ್ತು ಸಮಸ್ಯೆ ದೊಡ್ಡ ಸಮಸ್ಯೆಯಾಗಿ ಹೋಯಿತು.
ಹೌದಾ?
ಏನು ಮಾಡೋಣ?
ಏನು ಮಾಡುದು?
ಹೇಗೆ? ಯಾವ ರೀತಿ? ಓ, ಅದೇನದು? ಹಾ, ಯಾವುದೋ ಒಂದು ವಿಕಾರವಾದಂತಹ ಆಕೃತಿಯನ್ನು ಹೊಂದಿರುವಂತಹ ಗುಂಪು ಧೂಳನ್ನೆಬ್ಬಿಸುತ್ತಾ ಇತ್ತ ಕಡೆಗಾಗಿ ಧಾವಿಸುತ್ತಾ ಉಂಟು.
ಹೌದೌದು.
ಯಾವುದು ಎನ್ನುವ ಹಾಗೆ ನೋಡಿದ್ರೆ ಮಹಿಷಿಗಳ ಹಿಂಡು. ನನಗದುವೇ ಸರಿಯಾದಂತಹ ಮಾರ್ಗ.
ಸರಿ.
ಶೀಘ್ರವೇ ಮಹಿಷಿ ರೂಪವನ್ನಾದು ತಪಸ್ಸನ್ನು ಆಚರಿಸುತ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.